ನಮಸ್ಕಾರ ವೀಕ್ಷಕರೇ. ಸರ್, ಈಗ ದೇವಸ್ಥಾನಗಳ ವಿಚಾರಗಳನ್ನ ನಿಮ್ಮಿಂದ ಶುರು ಮಾಡಿದ್ದೀರಾ ನೀವು, ಆಲ್ರೆಡಿ ಅದ್ರ ಬಗ್ಗೆ ಮಾತಾಡ್ತಾ ಬಂದ್ರಿ. ಹೊಸದಾಗಿ ದೇವಸ್ಥಾನಗಳು ಕಟ್ಟಬೇಕಾದ್ರೆ ಅವು ಕೆಲವೊಂದಷ್ಟು ನಿಯಮಗಳನ್ನ ಇಟ್ಕೊತ ಹೋಮಗಳು, ಸಾಕಷ್ಟು ಪುರೋಹಿತರುಗಳು ಒಂದಷ್ಟು ವಿದ್ಯೆಗಳು ಬಳಸಿ ಅವುಗಳನ್ನ ಒಂದು ಪ್ರತಿಷ್ಠಾಪನೆ ಮಾಡೋದನ್ನು ನಾವು ನೋಡಿರ್ತೀವಿ. ಬಟ್ ಏನೆಲ್ಲ ಅಲ್ಲಿ ಇಂಪಾರ್ಟೆಂಟ್ ಇರುತ್ತೆ ಒಂದು ದೇವಸ್ಥಾನನ ಪ್ರತಿಷ್ಠಾಪನೆ, ಹೊಸದಾಗಿ ಒಂದು ಕಟ್ಟೋ ದೇವ್ರನ್ನ ಅಲ್ಲಿ ಯಾವ ಥರ ಒಂದು ಪ್ರೋಸೆಸ್ ಇರಬೇಕು, ಯಾವೆಲ್ಲ ಮೂಲಿಕೆಗಳು ಬಳಸ್ತೀರಾ, ಯಾವ ರೀತಿ ಒಂದು ದೇವರನ್ನು ಆಕರ್ಷಣೆ ಮಾಡಿ ಒಂದು ಕಲ್ಲು ಶಿಲೆನ ದೇವರು ಮಾಡೋ ಒಂದು ವಿಚಾರ, ಸೊ ಇದನ್ನು ನೀವು ಯಾವ ರೀತಿ ಮಾಡೋದು, ಯಾವ ಥರ ಅದನ್ನು ತಿಳಿಸಿ.
ಅರವಿಂದ್ ಸರ್, ಈಗ ಮೊದಲಿಗೆ ನಾವು ಹೊಸ ದೇವತೆಗಳನ್ನ ಮಾಡ್ತೀವಿ, ಹೊಸ್ದಾಗಿ ದೇವಸ್ಥಾನ ಏನಾದರೂ ಮಾಡ್ತೀವಿ ಅಂದರೆ ಮೊದಲಿಗೆ ಭೂಮಿ ಪರೀಕ್ಷೆ ಮಾಡಬೇಕು.
ಹ್ಞೂ ಆ ಸ್ಥಳ, ಓಕೆ.
ಆ ಸ್ಥಳ ಸ್ಥಳ ಪರೀಕ್ಷೆ ಮಾಡಿ ಈ ಜಾಗ ಸೂಕ್ತವಾಗಿದೆಯಾ,
ಹ್ಞೂ ಹ್ಞೂ
ಸ್ಥಳದಲ್ಲಿ ಏನಾದರೂ ಜಲ ಇದೆಯಾ, ನೀರು ಗಂಗೆ ಗಂಗೆ ಇದೆಯಾ, ಇಲ್ಲಿ ಬೇರೆ ಏನಾದರೂ ಮುನಿ ಸಂಚಾರಣೆ ಇದೆಯಾ, ಇಲ್ಲ ಏನಾದರೂ ಭೂತ ಪ್ರೇತ ಅಂತ ಏನು ಕರಿತೀವಿ ನಾವು ಆ ಥರದ್ದು ಏನಾದರೂ ವಾಸ ಇದೆಯಾ, ಜಾಗ ಏಳಿಗೆ ಆಗುತ್ತಾ ಅಂತ ಪರೀಕ್ಷೆ ಮಾಡ್ಕೋಬೇಕು.
ಜಲ ಅಂದರೆ ನೀರು, ಹಾಂ, ಓಕೆ. ಹ್ಞೂ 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 ಹ್ಞೂ
ಪರೀಕ್ಷೆ ಯಾವ ರೀತಿ ಮಾಡಬೇಕಂದ್ರೆ ಅದನ್ನು ಹೇಳ್ಬಿಡ್ತೀನಿ ವೀಕ್ಷಕರೇ. ನಾನು ಕೆಲವು ಜನ ಹೇಳಲ್ಲ, ಗೌಪ್ಯವಾಗಿರ್ತಾರೆ. ನಾನು ಹೇಳ್ತೀನಿ, ನೀವೇ ಕಟ್ಬೇಕಾದ್ರೆ ನೀವೇ ಪರೀಕ್ಷೆ ಮಾಡಿ.
ಹ್ಞೂ
ಮೊದಲಿಗೆ ನೀವು ಎಲ್ಲಿ ದೇವಸ್ಥಾನ ಕಟ್ಟಬೇಕಂತ ಇದ್ದೀರಾ ಆ ಜಾಗದಲ್ಲಿ ಮಧ್ಯಭಾಗದಲ್ಲಿ ಒಂದು ಒಂದಡಿ ಒಂದೂವರೆ ಅಡಿ ಒಂದು ಗುಂಡಿ ತೋಡಿ. ಅದು ಗುಂಡಿಗೆ ಏನು ಈಗ ಗಿಡದಲ್ಲಿ ಅರಳಿದೆ ಕಣಗಲೆ ಗಿಡ, ಎಲ್ಲರಿಗೂ ಗೊತ್ತು, ಕಣಗಲೆ ಹೂವು, ಗಣಗಲೆ ಹೂವು, ಗಣಗಲೆ ಹೂವು ಮೊಗ್ಗಾಗಿರ್ತಕ್ಕಂಥ ಒಂದು ಕಡ್ಡಿನ ಕಡ್ಕೊಳ್ಳಿ, ಒಂದು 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 ಪಾರಷ್ಟು ಒಂದು ಕಡ್ಡಿ ಕಡ್ಕೊಂಡು ಅದ್ರ ಸಮೇತ ತಗೊಂಡಾಗ ಆವಾಗಲೇ ಆ ಗುಂಡಿ ಒಳಗಡೆ ಇಟ್ಟು ಮುಚ್ಚಿಬಿಡಿ.
ಗಣಗಲು. ಗಣಗಲು ಹ್ಞೂ ಹ್ಞೂ ಅಂದರೆ ಗಿಡ ಉಣೋ ಥರ, ಹಾಂ, ಕಡ್ಡಿ.
ಏನು ಗಿಡ ನೆಡಿ, ಗಿಡ ಉಣೋದು, ಗಿಡ ಉಣು ಕಡ್ಡಿ ಉಣಿದ್ರೆ ಇವತ್ತು ನೀವು ಸಂಜೆ ಉಣು ಬಂದರೆ ಇಲ್ಲ ಬೆಳಿಗ್ಗೆ ಉಣಿ ಬಂದರೆ ನಾಳೆ ಬೆಳಿಗ್ಗೆ ಹೋದಾಗ ಆ ಹೂವು ಹರಳಿರಬೇಕು,
ಹ್ಞೂ ಓಕೆ, ನಾವು ಉಣ್ಬೇಕಾದ್ರೆ ಮಗ್ಗಿರಬೇಕು.
ಮೊಗ್ಗಿರಬೇಕು. ಬೆಳಿಗ್ಗೆ ಹೋಗಿ ನೋಡಿದ್ರೆ ಮೊಗ್ಗು ಹರಳಿರಬೇಕು, ಗಿಡ ಬಾಡಿರಬಾರ್ದು, ಒಣಗೋಗಿರಬಾರ್ದು.
ಹ್ಞೂ ಓಕೆ,
ಆಗ ಆ ಜಾಗ ದೇವಾಲಯ ಕಟ್ಟಲಿಕ್ಕೆ, ದೇವಸ್ಥಾನ ಕಟ್ಟಲಿಕ್ಕೆ ಪ್ರಶಸ್ತವಾಗೈತೆ, ಚೆನ್ನಾಗಿದೆ, ಅಲ್ಲಿ ಬೆಳವಣಿಗೆ ಆಗುತ್ತೆ ಅಂತ ಅರ್ಥ.
ಸೂಪರ್. ಹ್ಞೂ ಹ್ಞೂ
ಏನಿಲ್ಲ, ನೀವು ಕಟ್ತಾ ಇರೋದಕ್ಕೆ ಮೊದಲು ಒಂದು ಗುಡಿ ಆ ಹೂವು ಅರಳದಂಗೆ ಹರಳಬೇಕು.
ಹ್ಞೂ ಸೊ ಅದು ಡೆವಲಪ್ಮೆಂಟ್.
ಡೆವಲಪ್ಮೆಂಟು ಅಲ್ಲಿಗೆ ಜೀವ ಇದೆ ಆ ಜಾಗದಲ್ಲಿ, ಆಕರ್ಷಣೆ ಇದೆ ಅಂತ ಲೆಕ್ಕ.
ಹ್ಞೂ
ನಾವು ಪರೀಕ್ಷೆ ಮಾಡೋ ರೀತಿ, ನನಗೆ ನನ್ನ ಗುರುಗಳು ಕಲಿಸಿರೋ ರೀತಿ.
ಹ್ಞೂ ಓಕೆ.
ಈ ರೀತಿ ಮಾಡಿ ನೀವು ದೇವಸ್ಥಾನ ಕಟ್ಕೊಂಡ್ರೆ ಈಗಿನ ಲೆಕ್ಕಾಚಾರದ ಪ್ರಕಾರ, ಈಗಿನವ್ರು ಪ್ಲಾನ್ ಕೊಡೋ ಪ್ರಕಾರವಾಗಿ ನಿಮ್ಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಪ್ಲಾನ್ ಕೊಡ್ತಾರೆ.
ಹ್ಞೂ
ಮನೆಗೆ ಪ್ಲಾನ್ ಕೊಟ್ಟಂಗೆ. ದೇವಾಲಯಗಳಿಗೆ ಅಂತ ಆದಂಥ ವಾಸ್ತುಶಿಲ್ಪ ಬೇರೆ ಇದೆ, ಅದಕ್ಕೆ ಆಯ ವರ್ಗ ನೋಡಬೇಕು.
ಓಕೆ. ಹ್ಞೂ
ಮನೆಗಳಿಗೀಗ ವಾಸ್ತು ನೋಡ್ತೀವಿ, ಆಯಾ ವರ್ಗ ನೋಡ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ಡಿಸೈನ್ಸ್ ಮಾಡೋರೆಲ್ಲ ಏನು ಮಾಡ್ತಾರೆ, ವಾಸ್ತು ಈಶಾನ್ಯ ಮೂಲೆಗೆ ಇದಿರಬೇಕು, ಅಗ್ನಿ ಮೂಲೆಗೆ ಇದಿರಬೇಕು ಅಂತ ನೋಡಿಕೊಂಡು ಆಚೆ ಬಂದುಬಿಡ್ತೀವಿ ಅಷ್ಟೇ.
ಹೌದು, ಕಂಪ್ಲೀಟ್ ಅದೊಂದು ಚೌಕಟ್ಟಿದೆ ಹ್ಞೂ
ಆದರೆ ಹಿಂದಿನ ಕಾಲದಲ್ಲಿ ಫಸ್ಟ್ ನೋಡ್ತಾ ಇದ್ದಿದ್ದು ಆಯಾ ವರ್ಗ ಅಂತ.
ಹ್ಞೂ
ಆಯಾ ವರ್ಗ ನೋಡಬೇಕು. ದೇವಸ್ಥಾನಗಳಿಗೆ ದೇವಿ ದೇವಸ್ಥಾನ ನಾವು ಇದರಲ್ಲಿ ಎರಡು ವಿಧ ಇದೆ, ಚೊಕ್ಕ ಭೋಜನ, ಖಾರ.
ಹ್ಞೂ ಹ್ಞೂ ಓಕೆ.
ನಾವು ಏನು ಈ ಗಣಪತಿ, ಬಸವೇಶ್ವರ ಏನು ಸಿಹಿ ಅಡುಗೆ ಎಡೆ ಇಡ್ತೀವಿ, ಆ ದೇವತೆಗಳಿಗೆಲ್ಲ ಬೇರೆ ಆಯ ಹಾಕಬೇಕು.
ಹ್ಞೂ ಹ್ಞೂ
ಏನು ಬಲಿಗಳು ಅಂತ ಏನು ಕೊಡ್ತೀವಿ, ಆ ಕೊಡ ಅಂತ ದೇವತೆಗಳಿಗೆ, ರಕ್ತ ಬಲಿ ಕೊಡ ಅಂತ ದೇವತೆಗಳಿಗೆ ಸಿಂಹಾಯ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಸಿಂಹಾಯ ಹಾಕಿದ್ರೆ ಅದು ಏಳಿಗೆ ಆಗುತ್ತೆ.
ಓಕೆ.
ಆವಾಗ ಆ ದೇವತೆಗೂ ಶಕ್ತಿ ಜಾಸ್ತಿ ಇರುತ್ತೆ.
ಹ್ಞೂ
ದೇವತೆ ಪ್ರತಿಷ್ಠಾಪನೆ ಕಾಲದಲ್ಲಿ ನೀವು ಈಗಿನ ಜನಗಳಿಗೆ ತಿಳುವಳಿಕೆ ಇಲ್ಲ, ಸುಮ್ಮನೆ ಹೋಮ ಮಾಡಿಸ್ತೀವಿ, ಪೂಜೆ ಮಾಡಿಸ್ತೀವಿ, ಪುಣ್ಯ ಮಾಡಿಬಿಟ್ರೆ ದೇವಸ್ಥಾನ ಮುಗಿದೋಯ್ತು, ದೇವ್ರಿಗೆ ಜೀವಕಳೆ ಬಂತು, ಕಣ್ಣಿಗೆ ಕಾಣೋ ಥರ.
ಹ್ಞೂ ಸೊ ಇದು ರೆಗ್ಯುಲರ್ ಕಣ್ಣು ಕಾಣೋ ಥರ ಇದು ನಡೆಯುತ್ತೆ.
ಅರವಿಂದ್ ಸರ್, ನಿಮಗೆ ತಿಳಿದಿದೆ ಅನ್ಕೊತೀನಿ, ನಾವು ಅವ್ರ ಬಗ್ಗೆ ಮಾತಾಡಬಾರ್ದೋ ಮಾತಾಡಬಹುದೋ ಗೊತ್ತಿಲ್ಲ, ನಾವಿನ್ನೂ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ. ಆದಿಶಂಕರಾಚಾರ್ಯರು ಎಷ್ಟು ದೇವತೆಗಳು ಪ್ರತಿಷ್ಠಾಪನೆ ಮಾಡ್ಕೊಂಬಂದಿದ್ದಾರೆ, ಎಲ್ಲ ದೇವಸ್ಥಾನಗಳಿಗೂ ಕೂಡ ಚಕ್ರ ಸ್ಥಾಪನೆ ಅಂತ ಮಾಡಿದ್ದಾರೆ.
ಹ್ಞೂ ಹೌದು, ಶ್ರೀಚಕ್ರ.
ಈಗ ಮೊನ್ ಶ್ರೀಚಕ್ರ, ಅದಕ್ಕೆ ಬೇಕಂದಂಥ ಬೇರೆ ಬೇರೆ ಚಕ್ರಗಳನ್ನ ಸ್ಥಾಪನೆ ಮಾಡಿದ್ದಾರೆ.
ಹ್ಞೂ
ಈಗಿನ ಜನಗಳು ಏನು ಮಾಡ್ತಿದ್ದಾರೆ, ಬರೀ ಹೋಮ ಹವನ ಮಾಡಿಬಿಟ್ಟು ದೇವ್ರ ವಿಗ್ರಹ ಕೂರಿಸ್ಬಿಟ್ಟು ಅಷ್ಟು ಬಂದು ಹಾಕ್ಬಿಟ್ಟು ಕೈ ಮುಗಿದು ದೇವರಾಯಿತು ಅಂತ ಸುಮ್ಮನೆ ಆಗ್ತಿದ್ದಾರೆ.
ಸೊ ಅಲ್ಲಿ ಚಕ್ರ ಸ್ಥಾಪನೆ ಆಗಿಲ್ಲ.
ಚಕ್ರ ಸ್ಥಾಪನೆಗಳು ಯಾವುದೇ ದೇವಸ್ಥಾನಗಳಿಗೆ ಚಕ್ರ ಸ್ಥಾಪನೆ ಮಾಡ್ತಾ ಇಲ್ಲ. ಈಗ ಮೊನ್ನೆ ಏನು ಅಯೋಧ್ಯೆ ಶ್ರೀರಾಮನ್ನ ಪ್ರತಿಷ್ಠಾಪನೆ ಮಾಡಿದಂಥ ರಾಮನ ವಿಗ್ರಹದ ಕೆಳಗಡೆ ಕೂಡ ಚಕ್ರ ಸ್ಥಾಪನೆ ಹಾಕಿದ್ರು, ತೋರಿಸಿದ್ದಾರೆ, ಎಲ್ಲ ನೋಡಿದ್ದೀರ.
ಹಾಂ, ತುಂಬ ದೊಡ್ಡದಾಗಿ ಪ್ಲೇಟ್, ಒಂದು ದೊಡ್ಡ ಪ್ಲೇಟ್.
ತುಂಬ ದೊಡ್ಡದೊಂದು ಬಂಗಾರದ ಪ್ಲೇಟಲ್ಲಿ, ಆ ಬಂಗಾರದ ಪ್ಲೇಟಲ್ಲಿ ಒಂದು ಚಕ್ರ ಸ್ಥಾಪನೆ ಬರೆದು ಚಕ್ರ ಬರೆದು ಹಾಕಿದ್ದಾರೆ.
ಕರೆಕ್ಟ್ ಕರೆಕ್ಟ್ ತೋರಿಸಿದ್ರು. ಹೌದು.
ಆಯ್ತಾ? ಇದು ವಿಧಿ ವಿಧಾನ, ಈ ಲೆಕ್ಕವಾಗೇ ಮಾಡಬೇಕು. ಈಗ ನಾವೇನು ತಿಳ್ಕೊತೀವಿ, ದೇವಸ್ಥಾನ ಆಗಬೇಕಷ್ಟೇ, ಪುಣ್ಯ ಮಾಡಬೇಕು, ಅಲಂಕಾರಕ್ಕೆ ಡಿಸೈನ್ ಡಿಸೈನ್ ಹೂವು ತರಬೇಕು, ದೇವ್ರಿಗೆ ಡಿಸೈನ್ ಡಿಸೈನ್ ಆಗಿ ಹೂವು ಹಾಕಬೇಕು, ಫೋಟೋ ತೆಗಿಬೇಕು, ಕಳಿಸ್ಬೇಕು, ಇಷ್ಟೇ ತಿಳ್ಕೊಂಡಿದ್ದಾರೆ ಜನ.
ಹ್ಞೂ ಹ್ಞೂ
ಅದು ತಪ್ಪು.
ಹೌದು. ಹ್ಞೂ
ದೇವರಿಗೆ ಮೊದಲಿಗೆ ಜೀವ ಕೊಡಬೇಕು.
ಹ್ಞೂ
ಅದನ್ನೇ ನಾವು prana pratishtapane ಕಾರ್ಯಕ್ರಮ ಅಂತ ಕರಿತೀವಿ.
ಹ್ಞೂ
ಆದರೆ ಇಲ್ಲಿ prana pratishtapane ಮಾಡೋಕ್ಕೆ ಪ್ರಾಣನೇ ಇಲ್ಲಲ್ಲ.
ಹ್ಞೂ.
ಈಗ ಬರೀ ಹೂವು ಹಾಕಿ ಬರೀ ಹೋಮ ಮಾಡಿದ್ರೆ ದೇವ್ರಿಗೆ ಜೀವ ಬರುತ್ತಾ?
ಇಲ್ಲ, ಒಂದೇನೋ ಒಂದು ಯಂತ್ರ ಬೇಕಲ್ಲ.
ಬೀಜಾಕ್ಷರಗಳು ಬೇಕು.
ಹಾಂ, ಅವೇ ಚಕ್ರಗಳಲ್ಲಿರ್ತವೆ.
ಅದಕ್ಕೆ ನಾವೇನು ಹೇಳ್ತೀವಿ, ಮಂತ್ರಶಕ್ತಿ ಯಂತ್ರಶಕ್ತಿ ಎರಡೂ ಬೇಕು.
ಹ್ಞೂ
ಅದಕ್ಕೆ ಏನು ಮಾಡಬೇಕು, ಕೆಲವೊಂದು ದೇವತೆಗಳಿಗೆ ಕೆಲವೊಂದು ಚಕ್ರಗಳಾಗ್ತೀವಿ.
ಹ್ಞೂ ಹ್ಞೂ
ಈಗೇನು ಸಿಹಿ ಊಟ ಎಡೆ ಇಡೋವಂಥ ದೇವತೆಗಳಿಗೆ ಬೇರೆ ಚಕ್ರಗಳು, ಮೂಲ ದೇವರುಗಳಿಗೆ, ಈ ಖಾರ ಬಲಿ ಕೊಡೋ ಅಂಥ ದೇವತೆಗಳಿಗೆ ಏನಿದೆ ಅದಕ್ಕೆ ಸಪ್ರೇಟ್ ಆದಂಥ ಚಕ್ರಗಳಾಕಬೇಕು.
ಹ್ಞೂ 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 ಹ್ಞೂ.
ಈಗ ನಮಗೆ ಅವರೆಲ್ಲ ತೋರಿಸೋದು ಒಂದೇ ಚಕ್ರ.
ಓಕೆ.
ಒಟ್ಟಾರೆ ಒಂದು ದೇವತೆ ಪ್ರಾಣ ಪ್ರತಿಷ್ಠಾಪನೆಗೆ ಜೀವ ಕೊಡಬೇಕು, ಒಂದು ಕಲ್ಲಿಗೆ ಜೀವ ಕೊಡಬೇಕು ಅಂದರೆ ನೂರ ಎಂಟು ತಗಡಾಕಬೇಕು, ನೂರ ಎಂಟು ಚಕ್ರಗಳಾಕಬೇಕು.
ಓಕೆ. ಸೊ ಆ ಕಲ್ಲಿನ ಕೆಳಗಡೆ ಇರಬೇಕು ಅದೆಲ್ಲ.
ಕಲ್ಲಿನ ಕೆಳಭಾಗದಲ್ಲಿ ನೀವು ಹಳೆ ಯಾವುದೇ ದೇವಸ್ಥಾನಗಳನ್ನ ಕೀಳ್ರಿ, ಜೀರ್ಣೋದ್ಧಾರ ಮಾಡೋ ಸಮಯದಲ್ಲಿ ದೇವ್ರ ಮುಂಭಾಗದಲ್ಲಿ ಒಂದಷ್ಟು ತಗಡಿನ ಕಟ್ಟುಗಳು ಸಿಕ್ಕತ್ತೆ, ಇಲ್ಲ ಬಳೆಗಳು ಈ ಥರದ್ದು ಏನಾದರೂ ಸಿಕ್ಕತ್ತೆ.
ಹ್ಞೂ ಹ್ಞೂ. ಹೌದು.
ಅದರಲ್ಲಿ ಜೀವಕಳೆ ಅಂತ ಹೇಳ್ತೀವಿ ನಾವು. ಚಕ್ರಗಳ ಬರಿಬೇಕು, ಅದಕ್ಕೇ ಆದಂಥ ಬೀಜಾಕ್ಷರಗಳು ಬರಿಬೇಕು, ಆಗ ಜೀವ ಬರುತ್ತೆ. ಅದನ್ನಿಟ್ಟಂಥ ಸಮಯದಲ್ಲಿ ಅದಕ್ಕೆ ಬೇಕಾದಂಥ ಮಂತ್ರೋಚ್ಚಾರಣೆ ಮಾಡಿದ್ರೆ ಜೀವಕಳೆ ಬರುತ್ತೆ. ಸುಮ್ಮನೆ ನಾವು ಅಲಂಕಾರಕ್ಕೋಸ್ಕರ ಹೂವು ಹಾಕಿ ಪತ್ರೆ ಇಟ್ಟು ವಿಭಿನ್ನವಾಗಿ ಸೀರೆಗಳು ಉಡಿಸಿ ದೇವ್ರು ಮಾಡಿದ್ರೆ ದೇವ್ರಿಗೆ ಜೀವ ಇರಲ್ಲ. ಮೊದಲಿಗೆ ದೇವ್ರಿಗೆ ಜೀವ ಕಳೆ ಮುಖ್ಯ, ಆವಾಗ ಕಳೆ ಬರುತ್ತೆ. ಜೀವ ಕಳೆ ಕೊಟ್ಟಂಥ ಸಮಯದಲ್ಲಿ ದೇವತೆಗಳು ನೀವೇನೇ ಕೆಲಸ ಕೇಳಿದ್ರೂ ಮಾಡ್ತಾರೆ.
ಓಕೆ.
ನಮ್ಮ ಮನಸ್ಸಿನ ಮಾತು ಅವ್ರಿಗೆ ಅರ್ಥ ಆಗಬೇಕು.
ಹ್ಞೂ ಹ್ಞೂ
ಅದನ್ನೇ ದೈವ ಭಾಷೆ, ದೇವ ಭಾಷೆ ಅಂತ ನಾವು ಹೇಳ್ತೀವಿ. ಅದನ್ನು ಮಂತ್ರ ಮಂತ್ರ ಏನಿದೆ ಅದೇ ದೇವ ಭಾಷೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಅವ್ರಿಗೆ ಹೇಳಿ ನಾವು ಅದನ್ನು ಪ್ರತಿಷ್ಠಾಪನೆ ಮಾಡಿ prana pratishtapane ಮಾಡಿಕೊಡ್ಬೇಕು ಮೂಲ ದೇವತೆಗಳಿಗೆ.
ಹ್ಞೂ.
ಇದಾದ ನಂತರ ಎಲ್ಲ ಹಳ್ಳಿಗಳಲ್ಲೂ ಜಾತ್ರೆಗಳು ಮಾಡ್ತಾರೆ. ಈ ಜನವರಿಗೆ ಸ್ಟಾರ್ಟ್ ಆದರೆ ಆಷಾಢ ಮಾಸದವರೆಗೂ ಮಾಡ್ತಾರೆ. ಮಾರ ಮಾರಮ್ಮನ ದೇವತೆಗಳದ್ದು ಎಲ್ಲ ದೇವ್ರ ಜಾತ್ರೆಗಳು ಪ್ರತಿಯೊಂದು ಹಳ್ಳಿಲೂ ಮಾಡ್ತಾರೆ. ಮಾಡೋವಂಥ ಸಮಯದಲ್ಲಿ ಮೆರೆಯ ದೇವರು ಅಂತ ಇದೆ. ಒಂದು ಒಂದೊಂದು ಭಾಗ ನಾಲ್ಕು ಜನ ಬರ್ತಾರೆ ಹೆಗಲ ಮೇಲೆ ದೇವತೆನ, ಒಂದೊಂದು ಭಾಗ ತಲೆ ಮೇಲೆ ಒಬ್ಬರೇ ಬರ್ತಾರೆ ಸಿಂಗಲ್ ಆಗಿ.
ಹೌದು, ಸಿಂಗಲಾಗಿ. ಹೌದು.
ಈ ಎಲ್ಲವಕ್ಕೂ ಕೂಡ ಜೀವ ಕಳೆಬೇಕು ಈ ದೇವತೆಗಳಿಗೆ.
ಹ್ಞೂ ಹ್ಞೂ.
ಯಾವ ರೀತಿಯಾಗಿ ಅಂದರೆ, ನಾವು ಒಬ್ಬ ದೇವತೆ ಅಂತ ಅದನ್ನು ಸೃಷ್ಟಿ ಮಾಡಿದ ನಂತರ ನಾವು ಮನಸ್ಸಲ್ಲಿ ಹೇಳಿದ ಕೆಲಸ ತಾಯಿ ಮಾಡಿಕೊಡ್ಬೇಕು, ನಾವು ಬೇಡ್ಕೊಂಡಂಥ ಕೆಲಸ ತಾಯಿ ಮಾಡಿಕೊಡ್ಬೇಕು. ಹಂಗೆ ಮಾಡಬೇಕಂದ್ರೆ ಉದಾಹರಣೆಗೆ ಒಂದು ಮೆರೆಯೋ ದೇವರಲ್ಲಿ ಇಟ್ಟಿದ್ದೀವಿ ಅಂದರೆ ಒಂದು ವಸ್ತು ಹಳ್ಳಿ ಜನಗಳಿಗೆ ಸಾಮಾನ್ಯವಾಗಿ ಇಷ್ಟೊತ್ತಿಗೆ ಗೊತ್ತಿರುತ್ತೆ, ಕುರುಹು ಅಂತ ಮಾಡಿಸ್ತೀವಿ, ಕುರುಹು ಅಂತ ಮಾಡಿಸ್ತೀವಿ, ಕುರು ಅಂತೀವಿ.
ಕುರುಹು. ಕುರು ಅಂತಾರೆ.
ಏನಂದರೆ ಒಂದು ಬಚ್ಚಿಟ್ಟಂಥ ವಸ್ತುನ ಆ ತಾಯಿ ತಕ್ಕೊಂಬರ್ಬೇಕು.
ಹ್ಞೂ ಹ್ಞೂ
ಆಗ ಆ ತಾಯಿ ನಮ್ಮ ಕೆಲಸ ಮಾಡಿಕೊಡ್ತಾಳೆ, ಇವಳಿಗೆ ಜೀವಕಳೆ ಇದೆ ಅಂತ ನಂಬ್ತಾರೆ ಜನ, ರೂಢಿ ಇದು. ಅದೇ ರೀತಿಯಾಗಿ ಈಗ ದೇವತೆ ಮುಂದೆ ಒಂದು ತೆಂಗಿನಕಾಯಿನ ತೊಗೊಂಬಂದು ಯಾರಿಗೂ ತೋರಿಸ್ತಿದ್ದಂಗೆ ಆ ತಾಯಿ ಮುಂದೆ ಆ ತೆಂಗಿನಕಾಯಿನ ತೋರಿಸಿ ಎತ್ಕೊಂಡೋಗಿ ಎಲ್ಲಾದರೂ ಬಚ್ಚಿಡಬೇಕು, ಯಾರಿಗೂ ಹೇಳ್ದಂತೆ.
ಹ್ಞೂ
ಆ ನಂತರ ಬಂದು ಆ ತಾಯಿ ಮುಂದೆ ನಿಂತು, ತಾಯಿ ನಾನು ಇಂಥ ಕೆಲಸ ಮಾಡ್ತಾಯಿದ್ದೀನಿ, ಆ ಕೆಲಸ ನಡೆಯುತ್ತೆ ಅಂದರೆ ನಾನು ಈ ಬಚ್ಚಿಟ್ಟಂಥ ವಸ್ತುನ ಎತ್ಕೊಂಬ ಅಂತ ಹೇಳಿದ್ರೆ ಆ ತಾಯಿ ಹೋಗಿ ಆ ವಸ್ತುನ ಎತ್ಕೊಂಬರ್ಬೇಕು.
ಓಕೆ.
ಏನು ನಾಲ್ಕು ಜನ ಒತ್ತಿರ್ತಾರೆ, ಜನ ತಪ್ಪಾಗಿ ತಿಳಿಬೋದು, ಆ ತಾಯಿನೇ ಹೋಗ್ಬಿಡ್ತಾಳೆ. ಆ ತಾಯಿ ಹೋಗಲ್ಲ, ಜನ ಎತ್ಕೊಂಡು ಆ ತಾಯಿನ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಹೋದರೆ ಆ ತಾಯಿ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ ಆ ಬಚ್ಚಿಟ್ಟಂಥ ವಸ್ತುನ ಎತ್ಕೊಂಡ್ಬರ್ತಾಳೆ. ಈ ರೀತಿ ಮಾಡಬೇಕಂದ್ರೆ ಅವಳಿಗೆ ಜೀವ ಕೊಡಬೇಕು.
ಓಕೆ.
ಅದಕ್ಕೆ prana pratishtapane, ಚಕ್ರಸ್ಥಾಪನೆ ಅಂತ ನಾವು ನಮ್ಮ ವಿದ್ಯೆಯಲ್ಲಿ ಕೂಗ್ತೀವಿ. ಆ ದೇವತೆಗಳಿಗೆ ಸಪ್ರೇಟ್ ಚಕ್ರಸ್ಥಾಪನೆ ಮಾಡಬೇಕು, ಜೀವ ಕೊಡಬೇಕು.
ಹ್ಞೂ
ಆಗ ಮಾತ್ರ ಆ ತಾಯಿ ಒಂದು ಪಂಚಲೋಹದ ವಿಗ್ರಹ ದೇವರಾಗಲಿಕ್ಕೆ ಸಾಧ್ಯ.
ಸೊ ಅದ್ರಲ್ಲಿ ಚಕ್ರ ಸ್ಥಾಪನೆ ಆಗಿರುತ್ತೆ, ಜೀವಗಳ ಕೊಟ್ಟಾದಮೇಲೆ ಅದು ವಿಗ್ರಹ ನೋಡೋಕ್ಕೆ ವಿಗ್ರಹ ಅಷ್ಟೇ ಇರುತ್ತೆ, ಬಟ್ ಅದರೊಳಗಡೆ ಜೀವ ತುಂಬಿರುತ್ತೆ.
ಅದ್ರೊಳಗಡೆ ಜೀವ ಇರುತ್ತೆ. ಆ ತಾಯಿ ಏನು ವಿಗ್ರಹ ಇರುತ್ತೆ, ವಿಗ್ರಹದ ಕೆಳಗಡೆ ನಾವು ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರು, ನೀವು ಹಳೆ ದೇವತೆಗಳು ನೋಡಿ, ಒಂದು ಪೆಟ್ಟಿ ಇರುತ್ತೆ ತಳದಲ್ಲಿ, ಆ ಪೆಟ್ಟಿ ಮೇಲೆ ದೇವ್ರು ಕೂರುತ್ತೆ. ಆ ಪೆಟ್ಟಿ ಒಳಗಡೆ ಚಕ್ರಸ್ಥಾಪನೆ ಇರುತ್ತೆ. ಬರೀ ತಗಡ ಹಾಕಿದ್ರೆ ಕೆಲಸ ಆಗಲ್ಲ. ಇದ್ರ ಜೊತೆಗೆ ನೂರ ಎಂಟು ಗಿಡಮೂಲಿಕೆಗಳನ್ನ ಹಾಕಬೇಕು.
ಹ್ಞೂ
ನೂರ ಎಂಟು ಗಿಡಮೂಲಿಕೆಗಳು ಹಾಕಬೇಕು. ಕೆಲವೊಂದು ಬಹಿರಂಗವಾಗಿ ಹೇಳ್ಬೋದು, ಕೆಲವೊಂದು ಬಹಿರಂಗವಾಗಿ ಹೇಳೋ ಹಾಗಿಲ್ಲ. ಏನು ನಾವು ಭೂತಾಳೆಗಳು, ಕೆಲವೊಂದು ಇನ್ನೂ ಏನು ಗಿಡಮೂಲಿಕೆಗಳು, ಬೆಳ್ಳಿ, ಬಂಗಾರ, ಕೆಲವೊಂದು ತಗಡುಗಳನ್ನ ಆಗಿನ ಮ ರಾಜರು ಮಹಾರಾಜರು ಬಂಗಾರದ ರೇಖಲ್ಲಿ ಬರೆಸ್ತಾಯಿದ್ರು. ಬಂಗಾರದ ರೇಖಲ್ಲೇ ಬರೀಬೇಕು ಆ ಯಂತ್ರನ. ಒಂದು ಯಂತ್ರ
ಅಂದರೆ ಫುಲ್ ಸ್ಟ್ರಾಂಗ್ ಇರುತ್ತೆ, ಪವರ್ ಇರುತ್ತೆ ಅಂತನಾ?
ಪವರ್ ಇರುತ್ತೆ. ಒಂದು ತಗ ಒಂದು ಯಂತ್ರನ ಬೆಳ್ಳಿ ರೇಖಲ್ಲಿ ಬರೀಬೇಕು.
ಹ್ಞೂ ಹ್ಞೂ ಬೆಳ್ಳಿ ಬಂಗಾರ ಎರಡು.
ಹ್ಞೂ ಇನ್ನು ಉಳಿದಂಥ ಎಲ್ಲ ಚಕ್ರಗಳನ್ನು ಪಂಚಲೋಹದ ತಗಡು, ಏನು ತಗಡು ಬರುತ್ತೆ, ತಾಮ್ರದ ತಗಡು ಬರಿಬೋದು.
ತಾಮ್ರ.
ಒಂದು ದೇವತೆಗೆ ಇದುವರೆಗೂ ನಾನು ಎಷ್ಟು ದೇವತೆಗಳು ಮಾಡಿಕೊಟ್ಟಿದ್ದೀನಿ, ಎಷ್ಟು ಗ್ರಾಮಗಳಲ್ಲಿ ಅಷ್ಟು ದೇವತೆಗಳಿಗೂ ಒಂದು ದೇವತೆ ಮೆರೆಯೋ ದೇವತೆಗೆ ಕಮ್ಮಿ ಅಂದರೂ ಒಂದು ಇಪ್ಪತ್ತಾರರಿಂದ ಮೂವತ್ತು ತಗಡು ಹಾಕಬೇಕು.
ಹ್ಞೂ ಹ್ಞೂ
ಅಷ್ಟನ್ನು ನಾನು ಬರೀಲಿಕ್ಕೆ ಕಮ್ಮಿ ಅಂದರೂ ನನಗೆ ಆರು ದಿನಗಳ ಟೈಮ್ ಬೇಕು.
ಒಂದು ದೇವರದು ಪ್ರತಿಷ್ಠೆ.
ಒಂದು ದೇವರಿಗೆ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಪ್ಕೊಂಡು ಆ ದೇವತೆಗೆ ಜೀವ ಕೊಡೋಕ್ಕೆ ಒಂದು ಒಂದು ದೇವತೆಗೆ ಮೂಲ ವಿಗ್ರಹ ಆಗ್ಬೋದು, ಇಲ್ಲ ಮೆರೆಯ ವಿಗ್ರಹ ಆಗ್ಬೋದು, ಜೀವ ಕೊಡಬೇಕಂದ್ರೆ ಆರು ದಿನಗಳು ನಾನು ಶ್ರಮ ಪಡಬೇಕು.
ಹ್ಞೂ
ಹೇಗಂದ್ರೆ ಹಾಗೆ ಕೂತ್ಕೊಂಡು ಎಲ್ಲಂದ್ರೆ ಅಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೆ ಆದಂಥ ವಿಧಿವಿಧಾನಗಳಿದೆ, ಅದ್ರ ಮುಖಾಂತರನೇ ಮಾಡಬೇಕು. ಮಾಡಿದ ನಂತರ ಆ ಕಲ್ಲು ಇಲ್ಲ ಒಂದು ಪಂಚಲೋಹದ ವಿಗ್ರಹ ದೇವತೆಯಾಗಿ ಪರಿವರ್ತನೆ ಆಗುತ್ತೆ.
ಸೊ ಇದು ಸಂಪೂರ್ಣವಾದ ಒಂದು ವಿಚಾರ.
ಒಂದು ವಿಚಾರ ನಮ್ಮ.
ಇದು ಬರೀ ದೇವ್ರಿಗೆ ಪ್ರತಿಷ್ಠಾಪನೆ ಟೈಮ್ನಲ್ಲಿ ಮಾಡಬೇಕಾಗಿರೋ ಎಲ್ಲ ಒಂದು ಪ್ರೊಸೆಸ್ಸು.
ಹೌದು, ಹೆಣ್ಣು ದೇವರಾಗ್ಬೋದು.
ಅದು ಗಂಡು ದೇವರಾಗ್ಬೋದು, ಹೆಣ್ಣು ದೇವರಾಗ್ಬೋದು, ಯಾವುದೇ ಒಂದು ದೇವರು. ಸೊ ಒಂದು ದೇವಸ್ಥಾನ ಪ್ರತಿಷ್ಠಾಪನೆಯಲ್ಲಿ ಇಷ್ಟು ಒಂದು ಕೆಲಸ ಆಯಿತು ಅಂದಾಗ ಅಲ್ಲಿ ಆ ದೇವರಿಗೆ ಶಕ್ತಿ ಬರುತ್ತೆ.
ಹೌದು
ಭಕ್ತರು ಹೋಗಿದ್ದು, ಭಕ್ತರು ಬೇಡ್ಕೊಂಡಿದ್ದು ಕೆಲಸಗಳು ನೆರವೇರ್ತವೆ.
ಹೌದು,
ಸೊ ದೇವ್ರ ಕಡೆಯಿಂದ ಅಲ್ಲಿ ಸೂಚನೆಗಳು ಸಿಗ್ತವೆ.
ಸೂಚನೆಗಳು ಸಿಗುತ್ತೆ. ಈಗ ಹೂ ಪ್ರಸಾದ ಅಂತ ಕೇಳ್ತಾರೆ ಕೂತು ದೇವ್ರ ಮುಂದೆ, ಬಲಗಡೆ ಕೊಡು ಇಲ್ಲ ಎಡಗಡೆ ಕೊಡು, ನಾನು ಕೇಳಿದ ಇದೇ ಮೊಗ್ಗು ಕೊಡು, ನಾನು ಇದೇ ಹೂವು ನಿನ್ನ ಮೇಲಿರೋ ಇದೇ ಹೂವು ಕೊಡು ಅಂತ ಕೇಳ್ತಾರೆ.
ಹೂವು ಬೀಳೋದು ಬಲಗಡೆ ಎಡಗಡೆ. ಹ್ಞೂ ಹ್ಞೂ
ಆ ತಾಯಿಗೆ ಈ ಥರ ಚಕ್ರಸ್ಥಾಪನೆ ಮಾಡಿ ಜೀವಕಳೆ ಕೊಟ್ಟಿದ್ರೆ ಮಾತ್ರ ಯಾವುದೇ ದೇವತೆಗಳಾಗಲಿ ನಾವು ಕೇಳಿದ ಭಾಗದಲ್ಲಿ ಇದೇ ಹೂ ಬೇಕು, ಒಂದು ಕಣುಗಲೆ ಹೂ ಇದೆ, ಒಂದು ದುಂಡು ಮಲ್ಲಿಗೆ ಹೂ ಇದೆ, ಅದನ್ನೇ ಕೊಡು ಅಂದಾಗ ಅವು ಕೊಡ್ತವೆ.
ಸೊ ನಾವು ಬೇಡ್ಕೊಂಡ್ರೆ ಆಯಿತು, ಒಳಗಡೆನೆ ಬೇಡ್ಕೊಂಡ್ರೆ ಅದಲ್ಲಿ
ಒಳಗಡೆ ಯಾರಿಗೂ ಹೇಳ್ದಂತೆ ಮನಸ್ಸಲ್ಲೇ ಬೇಡ್ಕೊಂಡ್ರೆ ಸಾಕು, ತಲುಪುತ್ತೆ.
ಸೊ ಅದು ಅವ್ರಿಗೆ ತಲುಪುತ್ತೆ.
ಅದು ಬಿಟ್ಟು ನಾವು ಬರೀ ಸುಮ್ಮನೆ ಆಡಂಬರಕ್ಕೋಸ್ಕರ ಸುಮ್ಮನೆ ಮೂರು ದಿನ ಹೋಮ ಮಾಡಿದ್ವಿ, ಪೂಜೆ ಮಾಡಿದ್ವಿ. ಹೋಮ ಮಾಡೋದು ತಪ್ಪು ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಹೋಮ ಅವಶ್ಯಕತೆ ಇದೆ, ಪುಣ್ಯ ಮಾಡೋದು ಅವಶ್ಯಕತೆ ಇದೆ, ಪ್ರತಿಯೊಂದು ಇದೆ. ಆದರೆ ಹೋಮ ಅವನದು ಒಂದು ಭಾಗವಾಗಿ ಈ ಚಕ್ರಸ್ಥಾಪನೆ ಕೂಡ ಇದೆ. ಆದರೆ ಈಗ ಯಾರೂ ಕೂಡ ಅದನ್ನು ಮಾಡ್ತಾ ಇಲ್ಲ. ನಮ್ಮ ಆದಿಶಂಕರಾಚಾರ್ಯರ ಕಾಲದಿಂದನೂ ನಡೆಸ್ಕೊಂಬಂದಿದ್ದಾರೆ ಚಕ್ರಸ್ಥಾಪನೆ ಅನ್ನೋದಿದೆ.
ಹ್ಞೂ.
ಆದರೆ ಈಗಿನ ಜನಗಳು ಅದನ್ನು ಬಳಸ್ತಾ ಇಲ್ಲ. ಅದನ್ನು ಬಳಸಿದ್ರೆ ಮಾತ್ರ ದೇವತೆಗಳಿಗೆ ಜೀವಕಳೆ ಬರೋದು.
ಸೊ ಅದು ಒರಿಜಿನಲ್ ಕೆಲಸ.
ಅದು ಒರಿಜಿನಲ್ ಕೆಲಸ. ಚಕ್ರಸ್ಥಾಪನೆ ಆದ ನಂತರ ಪುಣ್ಯ, ಹೋಮ, ಹವನ ಇದೆಲ್ಲ ನಂತರ, ಅದ್ರ ನಂತರ ಕೆಲಸಗಳಿವೆಲ್ಲ.
ಸೊ ಈಗ ಇದು ಒಂದು ದೇವಸ್ಥಾನದ ವಿಚಾರ. ನೆಕ್ಸ್ಟು ಈ ಬಚ್ಚಣಿಗೆ ದೇವರು ಅಂತ ನಾವು ಕರಿತೀವಿ.
ಹ್ಞೂ
ಆಲ್ಮೋಸ್ಟು ದೇವರುಗಳನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ಏನಾದರೂ ಪ್ರಶ್ನೆ ಹಾಕಿದಾಗ ಅದು ಎಡಗಡೆ ಸುತ್ತು ಇಲ್ಲ ಬಲಗಡೆ ಸುತ್ತು ಇವೆಲ್ಲ ನೀವು ಮಾಡ್ತೀರಾ ಅಂತ ಆಲ್ಮೋಸ್ಟ್ ಅವುಗಳು ತುಂಬಾ ಮಾಡಿದ್ದೀರಾ ನೀವು.
ಹ್ಞೂ ಹೌದು, ನಾನು ಇಲ್ಲಿವರೆಗೂ ತುಂಬ ದೇವತೆಗಳನ್ನ ಮಾಡಿಕೊಟ್ಟಿದ್ದೀನಿ.
ಸೊ
ಈಗ ಬಚ್ಚಣಿಗೆ ದೇವರಾಗ್ಬೋದು, ನಾಲ್ಕು ಜನ ಹೊರ ಮೆರೆಯ ದೇವರಾಗ್ಬೋದು, ಮಾಡಿರೋ ಅಂಥ ವಿಡಿಯೋಗಳು ಕೂಡ ನನ್ನ ಹತ್ರ ಇದೆ. ಭಕ್ತರು ಏನು ಪ್ರಶ್ನೆ ಕೇಳಿದಾಗ ಆ ಪ್ರಶ್ನೆ ಉತ್ತರ ಕೊಟ್ಟು ಅವ್ರು ಬಚ್ಚಿಟ್ಟಿರ್ತಕ್ಕಂಥ ಕಾಯಿ ಆಗ್ಬೋದು, ಒಂದು ಬಾಳೆಹಣ್ಣು ಆಗ್ಬೋದು, ಒಂದು ರೂಪಾಯಿ ಕಾಯಿನಾಗ್ಬೋದು. ನೀವು ಯಾರ ಹತ್ರ ಆದರೂ ಇಷ್ಟೆಲ್ಲ ಮಾಡಿಲ್ಲ ಅಂದರೂ ನಿಮ್ಮ ಹತ್ರ ಇರೋ ಒಂದು ರೂಪಾಯಿ ಕಾಯಿನ ನಿಮ್ಮ ಪಕ್ಕದಲ್ಲಿರೋ ಸ್ನೇಹಿತನ ಕೈಲಿ ಕೊಟ್ಬಿಟ್ಟು ಹೋಗಿ ದೇವ್ರ ಹತ್ರ ಪ್ರಶ್ನೆ ಕೇಳಿದ್ರು ಕೂಡ ಆ ದೇವ್ರು ಬಂದು ಅವ್ರನ್ನ ಮುಟ್ಟಬೇಕು.
ಹ್ಞೂ ಹ್ಞೂ
ಈ ಥರ ಮಾಡಿರೋ ತುಂಬ ಇದ್ದಾವೆ.
ಸೂಪರ್. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾತಾಡೋಣ.
ಹ್ಞೂ,
ಸೊ ವೀಕ್ಷಕರೇ, ಇದೊಂದು ದೈವದ ವಿಚಾರಗಳೇ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಒಂದು ದೇವಸ್ಥಾನದಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡಬೇಕು, ಯಾವ ರೀತಿ ಜೀವಕಳೆ ಕೊಡೋದು, ಚಕ್ರಸ್ಥಾಪನೆ, ಬೀಜ ಮಂತ್ರಗಳು, ಸೊ ಇವೆಲ್ಲ ತುಂಬ ಅವಶ್ಯಕತೆ ಇರೋ ವಿಚಾರಗಳು. ಯಾಕಂದರೆ ಪಾಸಿಟಿವ್ ಎನರ್ಜಿ ನಮ್ಮ ಈ ಲೋಕದಲ್ಲಿ ಅನ್ಬೋದು, ನಮ್ಮ ಈ ಜಗತ್ತಲ್ಲಿ ಎಲ್ಲ ಕಡೆ ದೇವರಿದ್ದಾನೆ ಅಂತ ಎಲ್ಲರಿಗೂ ಗೊತ್ತು. ಆ ಎನರ್ಜಿ ಎಲ್ಲ ಕಡೆ ಇರುತ್ತೆ. ಆ ಎನರ್ಜಿನ ಒಂದು ಕಡೆ ಒಂದು ರಿಸೀವರ್ ಅನ್ನೋ ಥರ ದೇವಸ್ಥಾನ ಅಂತ ಒಂದು ಪಾಯಿಂಟ್ ಅನ್ಕೋಬೋದು. ಬಟ್ ಆ ಬೀಜ ಮಂತ್ರಗಳು ಆ ಒಂದು ಎನರ್ಜಿನ ಅಲ್ಲಿಗೆ ಒಂದು ದೈವ ಕಳೆ ಅದೊಂದು ಪ್ರೋಸೆಸ್ ಏನಿದೆ ಅದ್ರ ಬಗ್ಗೆ ತಿಳಿಸ್ಕೊಟ್ರು. ಸೊ ಅಲ್ಲಿ ಒಂದು ಪ್ರತಿಷ್ಠಾಪನೆ ಆದಮೇಲೆ ಅಲ್ಲಿ ಕೆಲಸ ಮಾಡುತ್ತೆ, ಅಲ್ಲಿ ಹೋಗಿದ್ದ ಭಕ್ತರಿಗೆ ಅದು ಹೆಲ್ಪ್ ಮಾಡುತ್ತೆ. ಹೆಲ್ಪ್ ಅಂದರೆ ಭಕ್ತರು ಅಲ್ಲಿ ಬೇಡಿದ್ದು ಕೆಲಸಗಳನ್ನ ನೆರವೇರಿಸುತ್ತೆ, ದೈವದ್ದೊಂದು ನಾನಿದ್ದೀನಿ ಅಂತ ಒಂದು ಸೂಚನೆ ಕೊಡುತ್ತೆ ಅನ್ನೋ ವಿಚಾರ. ಸೊ ಅದನ್ನು ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಬಚ್ಚಣಿಗೆ ದೇವರು, ಮೆರವಣಿಗೆ ದೇವರು ಇವುಗಳ ಬಗ್ಗೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ ಸ್ನೇಹಿತರೆ.